ಎರಡು ದಿನಗಳ ಹಿಂದೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಹೋರಾಡಿದಾರರಲ್ಲ ಸೇರಿ ಸವಿಗಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸಬೇಕು ಎಂದು ನಾವೆಲ್ಲ ಮಾತಾಡಿಕೊಂಡು ಎರಡು ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ಸಿನ ಹೊಂದಬೇಕಾದ್ರೆ ನಮ್ಮ ನಾಲ್ಕನೇ ಅಂಗದ ಭಾಗವಾಗಿ ನಮ್ಮ ಎಲ್ಲ ಪತ್ರಿಕಾ ಅವರಿಗೆಲ್ಲ ಅಭಿನಂದನೆ ತಿಳಿಸ್ತಾ ಇದ್ದೇನೆ ನಮ್ಮ ಕಾರ್ಯಕ್ರಮವನ್ನು ಸ್ವಲ್ಪ ಚೆನ್ನಾಗಿ ತೋರಿಸಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಹೋರಾಡಿದವರು ಮತ್ತು ಸಂಘಟನೆಯವರು ಪಾತ್ರ ತುಂಬಾ ಮುಖ್ಯವಾಗಿರ್ತದೆ ಯಾಕಂದ್ರೆ ಅಲ್ಲಿಗಳಲ್ಲಿ ತಿಳುವಳಿಕೆ ಇಲ್ಲದೆ ಕೆಲವರು ಕೆಲವು ಕೆಲಸಗಳನ್ನು ಮಾಡ್ಕೊಳಕ್ ಆವಾಗ ಅವಾಗ ಎಲ್ಲ ಆಫೀಸ್ಗಳಿಗೆ ಬೇರೆ ಬೇರೆ ಕಡೆ ಹೋಗಿ ಕೆಲಸಗಳು ಮಾಡ್ಕೊಬೇಕಾದ್ರೆ స్వల్ప ఆగల అంత సమయంలో విషయంలో ప్రాబ్లం వందాబ్లం నమ్మ దళిత సంఘటన ముఖాంతర స్నేహితురవ అంతా చింతామణి ನಮ್ಮ ಮುನುಸಾಮನ್ ಅಲ್ಲ ಇಲ್ಲೇ ಇದ್ದಾರೆ ಎಲ್ಲಿದ್ದಾರೆ ಹೋದ್ರೆ ನಾವು ಮುನ್ಸಾಮ್ಮನ್ನ ಅವ್ರು ಓದು ನಾನು ಡಿಗ್ರಿ ಬರ್ತಾ ಇದ್ದೆ ಆ ಟೈಮಲ್ಲಿ ನಾವು ಮುನ್ಸಾಮ್ಮನ ಹತ್ರ ಹೋದಾಗ ಮುನ್ಸಾಮ್ಮನ್ನ ಅವರು ನನ್ನನ್ನು ಎ ಜೀವನ ಅಂತ ಕರ್ಕೊಂಡಾಗಿ ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ತಾರೆ ಅವರಿಗೆ ಈ ಈಗ ಇಲ್ಲ ಮುನ್ಸಾಮ ಅವರಿಗೆ ನಾನು ಧನಿವಾರದಿಂದ ಹೇಳ್ತಾ ಇದ್ದೀನಿ ನಮ್ಮ ಓದೋಕೆ ಮತ್ತು ಸಂಘಟನೆಗಾರರನ್ನು ನಾವು ಉಳಿಸ್ಕೋಬೇಕಾಗತ್ತೆ ನಾನು ಈ ಸಭೆಯ ಯಾವುದೇ ಕಾರ್ಯಕ್ರಮಗಳಿಗೆ ಸಂಘಟನೆಗಾರರಿಗೆ ಮತ್ತು ಹೋರಾಟಗಾರರಿಗೆ ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ ನನ್ನ ಬೆಂಬಲ ಇರುತ್ತೆ ಯಾವಾಗಲೂ ನನ್ನ ಬೆಂಬಲ ಇರುತ್ತೆ ಅಂತ ಹೇಳ್ಬೇಕು ಇವತ್ತು ಮಾಡ್ತಾ ಇದ್ದೀನಿ

ಎಲ್ಲ ಮಾಧ್ಯಮಗಳ ಮುಖಾಂತರ ಮತ್ತೊಂದು ಪೇಪರ್ ಗಳ ಮುಖಾಂತರ ಓದ್ತಾ ಇರ್ತೀರ ಎಲ್ಲಾ ವಿಷಯ ತಿಳ್ಕೊಂಡಿರ್ತೀರ ಪಾಪ ಅಲ್ಲಿ ಕೆಲವರು ಗೊತ್ತಾಗಲ್ಲ ಸಂವಿಧಾನ ಅಂದ್ರೆ ಒಂದು ಜಾತಿಗೆ ಸಂಬಂಧಪಟ್ಟದ್ದಾಗಲ್ಲ ಎಲ್ಲಾ ಜಾತಿಗೆ ಎಲ್ಲ ಜೀವನದ ಸಂಬಂಧಪಟ್ಟಂತ ವಿಷಯ ಸಂವಿಧಾನವನ್ನು ಯಾರು ಬದಲಾವಣೆ ಮಾಡಿದಾಗಲ್ಲ ಅವ್ರು ಯಾವುದೋ ಇದ್ದಾರೆ ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದಾಗ

కాంగ్రెస్ పక్షి నాము ఓట్ ఆ దౌర్తన్య గెలుసుకోయాలి తమ ముందేప జై హింద్ జై హింద్